ಶ್ರೀ ಉಮೇಶ್ ಜಾಧವ್ ಅವರು ಸಾಹೇಬರಿಗೆ ಮತ್ತು ಜನಪ್ರಿಯ ನಾಯಕರಾದಂಥ ನಿತಿನ್ ವಿ ಗುತ್ತೇದಾರ್ ಸಾಹೇಬರಿಗೆ, ಹಾಗೆ ನಮ್ಮ ತುಕಾರಾಮ್ ಪಾಟೀಲ್ ಸರ್ ಅವರಿವರೆನ್ನದೇ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರುವ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಈಗ ಗಾಣಗಾಪುರದಾಗ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿ ಅಂತ ಹೇಳಿ ನಮ್ಮ ಶಿವಕುಮಾರ್ ನಾಟಿಕಾರ್ ಸಾಹೇಬರು ಈ ಒಂದು ಹೋರಾಟದ ಒಂದು ಮುಂದಾಳತ್ವ ವಹಿಸಿದ್ದಾರೆ. ಈಗ ಗಾಣಗಾಪುರದಲ್ಲಿ ಯಾರಿಂದಲೂ ಅಡೆತಡೆ ಇಲ್ಲ. ಇಡೀ ಗಾಣಗಾಪುರದ ಎಲ್ಲ ಜನರ ಪರವಾಗಿ ನಾವು ಅವ್ರಿಗೆ ಕೇಳ್ಕೊಳಕತ್ತೀವಿ ಅಂತಂದ್ರೆ ಏನಂದ್ರೆ, ಈಗ ಯಾರು ಮಾಡ್ಲಾರ್ದಂತ ಕೆಲಸ ನೀವು ಮಾಡ್ಲಕತ್ತೀರಿ. ಇಲ್ಲಿ ಬಂದು ತಮ್ಮ ಊರಾಗಿನವ್ರಿಗೆ ನೀವೇ ಕಣ್ ತೆರೆಸಿರಿ. ಅದಕ್ಕ ಇಷ್ಟು ನಾವು ನಿಮ್ ಬೆನ್ನ ಹತ್ತಲಿಲ್ಲಪ್ಪ ಅಂತಂದ್ರ ನಾವು ಮೂರ್ಖರಾಗ್ತೀವಿ. ಈ ಗಾಣಗಾಪುರ ಎಂದೋ ಅಭಿವೃದ್ಧಿ ಆಗ್ಬೇಕಾಗಿತ್ತು, ಎಂದೋ ಭಕ್ತರಿಗೆ ಎಷ್ಟು ಕಷ್ಟ ಇತ್ತು. ಅದು ಇಲ್ಲಿ ತನಕ ಬರೀ ಮಾತಾಡ್ತಿರ್ತೀವಿ, ಅದ್ರದ್ದು ಮನೆಗೆ ಹೋಗ್ಬಿಡ್ತಿರ್ತೀವಿ. ಈಗ ನಿನ್ನೆ ಹೇಳ್ದಪ್ಪಲ್ಲ, ಇಲ್ಲಿ ಬಾಜುದಾಗ ನಾವು ತಮಾಷೆಗೆ ಹೇಳ್ದೆವು, ಇಲ್ಲಿ ಒಂದು ಗಿಡನೇ ಒಣಗಿ ಹೋಗ್ಲಿತ್ತದ. ನಾವು ಸಣ್ಣವರಿದ್ದಾಗ ಹಿಡಿದು ಅದೇ ಮಾತಾಡ್ತಿರ್ತೀವಿ, ಗುಡಿ ಬದಲಿ ಆಗ್ಬೇಕು, ಬದಲಿ ಆಗ್ಬೇಕಂತೇಳಿ. ಆದ್ರ ಇವತ್ತಿನ ದಿನ ಶಿವಕುಮಾರ್ ನಾಟಿಕರ್ ಸಾಹೇಬ್ರ ಬಲ್ಯಕ ಅದು ಒಂದು ಏನೋ ಜಾಗೃತಿ ಮೂಡಿಸ್ಬೇಕಂತೇಳಿ ಮನಸ್ಸಿನಾಗ ಬಂದದ. ಅದಕ್ಕೆಲ್ಲ ದತ್ ಮಹಾರಾಜನೇ ಕಾರಣ ಅಂತ ಹೇಳಿ ಕಿಸಿಂದ್ರ ನಾವು ಭಾವಿಸ್ತೀವಿ. ಈಗೆಲ್ಲ ಬಂದಿರುವಂತ ನಮ್ಮ ಜಾಧವ್ ಸಾಹೇಬರು ಮತ್ತು ನಿತಿನ್ ಸಾಹೇಬರು, ಆಮೇಲೆ ಎಲ್ಲರೂ ಗಾಣಗಾಪುರ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರು. ಇವ್ರು ನೀವು ಮನಸ್ಸು ಮಾಡಿದ್ರಂದ್ರೆ ಕೇಂದ್ರ ಸರ್ಕಾರದಾಗ ನಿಮ್ಮದೇ ಸರ್ಕಾರದ. ಅದಕ್ಕಾಗಿ ಇಲ್ಲಿ ಯಾವುದೂ ಇದೇ ಪಕ್ಷದವ್ರು ಅಂತ ಇಲ್ಲಿ ಸತ್ಯಾಗ್ರಹ ಮಾಡ್ಲಿಕತ್ತಿಲ್ಲ. ಎಲ್ಲರೂ ಪಕ್ಷ ಭೇದ ಮರೆತು ಇಲ್ಲಿ ನಾವೆಲ್ಲ ಸತ್ಯಾಗ್ರಹದಾಗ ಭಾಗವಹಿಸೀವಿ. ನಿಮ್ದು ಒಂದು ಪ್ರಯತ್ನದಿಂದ ನಮ್ಮ ದತ್ತ ಮಹಾರಾಜರದ್ದು ಒಂದು ಸಮಗ್ರ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಕಿಸಿಂದ್ರ ಆಶಾಭಾವನೆ ವ್ಯಕ್ತಪಡಿಸಿ, ಸಮಗ್ರ ಗಾಣಗಾಪುರದ ಎಲ್ಲ ಜನತೆಯ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವಸ್ಥಾನದ ಅಭಿವೃದ್ಧಿಯ ಕುರಿತು ನಾನು ಬೆಳಗ್ಗೆ ಫೋನ್ ಮಾಡಿದಾಗ ಜಾಧವ್ ಸಾಹೇಬರಿಗೆ, ನಮ್ಮ ಶಿವಕುಮಾರ್ ನಾಟಿಕರ್ ಅವರು ಹಿಂಗಿಂಗ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ, ಇದಕ್ಕೆ ನಾವು ಬೆಂಬಲ ಸೂಚಿಸಬೇಕು, ತಾವು ಕೂಡ ಬಂದ್ರೆ ಬಹಳ ಒಂದು ಅರ್ಥ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಬಹಳ ಸಕ್ರಿಯವಾಗಿ ಅವರು ಕೂಡ ಸುಮಾರು ಸಂಗಾರೆಡ್ಡಿ ಅಂದ್ರೆ 400 ಕಿಲೋಮೀಟರ್ದಿಂದ ಈ ಸತ್ಯಾಗ್ರಹಕ್ಕೆ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರಿಗೆ ವಿಶೇಷವಾಗಿ ಧನ್ಯವಾದನ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದಂಥ ನಮ್ಮ ಮಾರುತಿ ಮೂರನೇತಿ ಸರ್ ಅವರೇ ಹಾಗೂ ತುಕಾರಾಮ್ ಗೌಡ್ರೆ ಹಾಗೂ ನಮ್ಮ ಗನ್ ಪಾಯಿಂಟ್ ಪೇಪರಿನ ಮುಖ್ಯಸ್ಥರಾದ ನಮ್ಮ ಸಿಂಗಿ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆತ್ಮೀಯರಾಗಿರುವಂಥ ಕರುಣಾಕರ್ ಭಟ್ ಅವರೇ, ಗುಂಡು ಬರ್ಜಿ ಅವರೇ ಹಾಗೂ ಸಂಗಣ್ಣವರೇ, ಸಭೆಯ ಅಭಾವದಿಂದ ಈ ಕಾರ್ಯಕ್ರಮದ.
ಮಾಸ್ಟರ್ ಪ್ಲಾನ್ ಮಾಡಿದ್ರು ನಾಟಿಕರು. ನಾವು ಕೂತಿ ಡಿಸ್ಕಸ್ ಮಾಡಿ ಪೂರ ಎಲ್ಲ ಡೆವಲಪ್ಮೆಂಟ್ ಪ್ಲಾನ್ ಮಾಡಿದ್ರು. ಆಮೇಲೆ ಅದು ಅವ್ರು ಫಾರ್ವರ್ಡ್ ಮಾಡಿದ್ರು, ಅದಕ್ಕೆ ಯಾರು ಅದು ಆಯ್ತು. ಈಗ ಇಲ್ಲಿ ನಮ್ಮ ಕಾಶಿ ಅಂತ ಒಂದು ಕಾರಿಡಾರ್ ಆಗ್ಬೇಕು. ಇಲ್ಲಿ ನಮ್ಮ ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಇಡೀ ದೇಶದಿಂದ ಜನರು ಬರ್ತಾರೆ. ನಾನೇ ನಿತಿನ್ ಗಡ್ಕರಿ ಅವ್ರಿಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ ನಾವು. ಇಲ್ಲಿ ನಮ್ಮ ದೇವೇಂದ್ರ ಫಡ್ನವೀಸ್ ಅವರು ಬಂದು ಹೋಗ್ಯಾರ, DK Shivakumar ಬಂದು ಹೋಗ್ಯಾರ. ಪ್ರತಿಯೊಬ್ಬರು ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ಸಾಮಾನ್ಯ ವ್ಯಕ್ತಿನೂ ಬರ್ತಾನೆ, VVIPನೂ ಬರ್ತಾರೆ. ನಮ್ಗೆ ಫೋನ್ ಮಾಡ್ತಾರೆ, ಸರ್ ನಮಗೆ ಹಿಂಗೆ ಗುಡಿಗೆ ಹೋಗೋದದ. ನಾವು ನಮ್ಮ ಬಿ ಬಿ ಪಾಟೀಲ ಜಹೀರಾಬಾದ್, ಅಲ್ಲಿ ನಾವು ಆಫೀಸಿಗೆ ಫೋನ್ ಮಾಡ್ತೀವಿ, ಒಳಗೆ ಆಶೀರ್ವಾದ ತೊಗೊಂಡು ಹೋಗ್ಬಿಡ್ತಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಗುಲ್ಬರ್ಗ ಯಾಕೆ ಇವತ್ತು ಫೇಮಸ್ ಜಗತ್ನಾಗ ಅಂದ್ರೆ ಗುಲ್ಬರ್ಗದ ಗಾಣಗಾಪುರ್ ದತ್ತ ಮಹಾರಾಜ ಗುಡಿ ಇರೋದಕ್ಕೆ ಇದು ಪ್ರತಿಯೊಬ್ಬರು ಗುಲ್ಬರ್ಗ ಗೊತ್ತಿರುತ್ತೆ. ಇದನ್ನ.
ಸಾಹೇಬರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾವು ಹೇಳಿದ ವಿಷಯ ಬಹಳ ಸೂಕ್ತ ಇದೆ. ನೀವು ಹೋರಾಟವನ್ನು ಕೈ ಬಿಡಬೇಕನ್ನೋಂಥ ವಿಚಾರಕ್ಕೆ ನಾನು ಅದರ ಬಗ್ಗೆ ತಮ್ಮ ಹತ್ರ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಇದು ಬಹಳ ವರ್ಷದ ಹಿಂದೆ ಅಭಿವೃದ್ಧಿ ಆಗಬೇಕಾಗಿರೋಂಥದ್ದು. ಬಹಳ ಎಲ್ಲ ಗ್ರಾಮದ ಹಿರಿಯರು ಎಲ್ಲರನ್ನ ಜೊತೆ ಚರ್ಚೆಯನ್ನು ಮಾಡಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ನಾನು ನಿಮ್ಮ ಮೇಲೆ ಮತ್ತು ನಿತಿನ್ ಗುತ್ತೇದಾರ ಸಾಹೇಬರ ಮೇಲೆ ಜವಾಬ್ದಾರಿಯನ್ನು ಕೊಡ್ತೇನೆ. ಸೋಮವಾರ, ಮಂಗಳವಾರ, ಬುಧವಾರ 3 ದಿನದಲ್ಲಿ ಒಂದು ಸಾರಿ ಡೆಲ್ಲಿಗೆ ಹೋಗಿ ಈಗೇನು ಪ್ರಪೋಸಲ್ ಹೋಗಿದೆಯಲ್ಲ ಅದರ ಸ್ಥಿತಿಗತಿ ಏನಿದೆ ಅನ್ನೋದನ್ನ ಒಂದು ಸಾರಿ ಚೆಕ್ ಮಾಡಿ. ಒಮ್ಮಲಿಗೆ ರಿಲೀಸ್ ಮಾಡಿಸಿ ನಾ ಅವಾಗೇ ಅದು ಬಿಡ್ತೀನಿ ಅನ್ನೋಂಥ ಮಾತನ್ನ ಹೇಳಲ್ಲ. ಅಲ್ಲಿ ವಾಸ್ತವಿಕತೆ ಏನಿದೆ ಅನ್ನೋದು ಗೊತ್ತಾಗ್ತದೆ. ಅದರ ಜೊತೆಗೆ ನೀವೇನಾದರೂ ಅಲ್ಲಿ ಪ್ರಯತ್ನವನ್ನು ಮಾಡಿದ್ರೆ ಒಂದಿಷ್ಟು ಸ್ವಲ್ಪ ದಿನದಾಗ ಆಗ್ತಿತ್ತು ಅಂದ್ರೆ ಅಲ್ಲಿ ತನಕ ಮುಂದುವರ್ಸೋಣ. ಮತ್ತು ಇದು ಒಂದೇ ಇವತ್ತು ಸೆಂಟ್ರಲ್ದಲ್ಲಿ ಮಾಡಿಸೋದು, ಅದು ಪ್ರಪೋಸಲ್ ಹೋಗೋದು ಒಂದೇ ಅಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ನೀವು ಸೀರಿಯಸ್ ಆಗಿ ಚರ್ಚೆ ಮಾಡಿ ಮಾಸ್ಟರ್ ಪ್ಲಾನ್ ತಯಾರು ಮಾಡೋದಾಗಿರ್ಬೋದು, ಬೇರೆ ಬೇರೆ ರೀತಿಯಿಂದ ಅಭಿವೃದ್ಧಿದು ಎಲ್ಲರೂ ಕೂಡಿ ಚರ್ಚೆಯನ್ನು ಮಾಡಿ, MLA ಅವರು ಬರಲಿ, ಮಾಲಿಕೆ ಗುತ್ತೇದಾರ ಸಾಹೇಬರು ಬರಲಿ, DC ಅವರು ಬರಲಿ, ನೀವು ಬರಕತ್ರಿ, ಊರು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಇಲ್ಲೊಂದು ಏನಾದರೂ ತೀರ್ಮಾನವನ್ನು ಮಾಡಿ ನಾವನ್ನ ಇದನ್ನ ನಾನು ಉಪವಾಸ ಸತ್ಯಾಗ್ರಹ ಕೂತಿಲ್ಲ ಸಾಹೇಬ್ರೆ, ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ, ಆರಾಮ್ ಊಟ ಮಾಡಿ ಎಲ್ಲರ ಜೊತೆ ನಕ್ಕೋತಿದ್ದೀವಿ. ತಾವು ಇನ್ನೊಂದು ಸ್ವಲ್ಪ ಡೆಲ್ಲಿದಲ್ಲಿ ಪ್ರಯತ್ನ ಮಾಡಿದ ನಂತರ ನೀವು ಹೇಳಿದ ಮಾತನ್ನ ಸ್ವೀಕಾರ ಮಾಡ್ತೇನೆ. ಆದ್ರೆ ಇಲ್ಲೊಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಆಗ್ಬೇಕನ್ನೋಂಥ ದೊಡ್ಡ ಸಂಕಲ್ಪ ಏನಿದೆಯಲ್ಲ, ಎಲ್ಲರ ಅಭಿಪ್ರಾಯ ಇದೆ, ಎಲ್ಲರಿಗೆ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಇನ್ನೊಂದಿಷ್ಟು ದಿನ ಅದನ್ನು ಪ್ರಯತ್ನವನ್ನ ಮಾಡೋಣ. ಈಗ ಕೇಂದ್ರಕ್ಕೆ ಹೋಗಿದ್ದ ಪ್ರಪೋಸಲ್ ಒಂದೇ ವಿಚಾರ ಅಲ್ಲ, ಮಾಸ್ಟರ್ ಪ್ಲಾನು ಮತ್ತು ಬೇರೆ ಬೇರೆ ರೀತಿ ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಅದು ಚರ್ಚೆ ಆಗಬೇಕಾಗಿದೆ. ತಾವ್ಯಾರೂ ಕೂಡ ಅನ್ಯತವಾದ ಸಾಹೇಬರು ಅನ್ಯತವಾಗಿ ದಯವಿಟ್ಟು ಭಾವಿಸ್ಕೋಬೇಡಿ. ನಿಮ್ಮ ಬಗ್ಗೆ ನಮಗೆ ಬಹಳ ವಿಶೇಷವಾದಂಥ ಕಾಳಜಿ ಇದೆ. ಹಿರಿಯರಿದ್ದೀರಿ, ನಿಮ್ಮ ಅಭಿಮಾನಕ್ಕೆ ನಾವು ಯಾವತ್ತೂ ಕೂಡ ಋಣಿಯಾಗಿರ್ತೇವೆ. ಗಾಣಗಾಪುರ ಜನತೆ ಜೊತೆ ಎಲ್ಲರೂ ಕೂಡ ಚರ್ಚೆ ಮಾಡಿ ನಿಮಗೆ ಕರೆದು ಬಿಟ್ಟು ಮಾತಾಡಿನೇ ಎಲ್ಲರೂ ಇಲ್ಲೇ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಹೋರಾಟವನ್ನು ಕೈ ಬಿಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಆದರೆ ಏನು ಅಭಿವೃದ್ಧಿಗೆ ಎಲ್ಲಿಗೆ ಬಂದು ನಿಲ್ಲಬೇಕು ಮತ್ತು ನಾವು ಅವತ್ತು ಸಭೆ ಮಾಡಿದ ನಂತರ ನಾವು ಎಲ್ಲರೂ ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದನ್ನು ಜನರ ಮುಂದೆ ಹೇಳಿ ನಾವು ವಾಪಸ್ ತಗೊಳ್ಳುವಂಥದ್ದು ಆಗ್ಬೇಕಾಗ್ತದೆ. ಅದಕ್ಕೆ ಶಾಸಕರಿಗೂ ಕರ್ಸಮ್ಮ, ರಾಜ್ಯ ಸರ್ಕಾರದ ಜವಾಬ್ದಾರಿನೂ ಭಾಳ ಇದೆ, ಕೇಂದ್ರ ಸರ್ಕಾರದ ಜವಾಬ್ದಾರಿನೂ ಭಾಳ ಇದೆ. ಅದೆಲ್ಲವನ್ನು ಚರ್ಚೆ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾವು ಇನ್ನೊಂದಿಷ್ಟು ದಿನ ಮುಂದುವರಿಸ್ತೀವಿ. ನೀವು ಡೆಲ್ಲಿಯಲ್ಲಿ ಅದನ್ನು ಪ್ರಯತ್ನ ಮಾಡ್ರಿ. ಇನ್ನೂ ಜಿಲ್ಲಾಧಿಕಾರಿಗಳು ಬರೋರಿದ್ದಾರೆ, ಶಾಸಕರು ಇನ್ನೂ ಮಾತಾಡ್ತೀನಿ ಅಂದರೆ ಅದೊಂದು ಮೀಟಿಂಗ್ ಅನ್ನ ಮಾಡಿ ನಾವು ತೀರ್ಮಾನ ತಗೊಳ್ಳಮು. ಈ ಗಾಣಗಾಪುರದ ಸಮಗ್ರ ಅಭಿವೃದ್ಧಿಯ ನಮ್ಮೆಲ್ಲರ ಕಳಕಳಿ ಇದೆ. ಬರೇ ನಾನು ಹೋರಾಟ ಕೂತಿದ್ದೀನಿ, ಬರೇ ಶಿವಕುಮಾರ್ ನಾಟಿಕರ್ ಒಬ್ಬರೇ ಇದ್ರೆ ಸಾಕಾಗಲ್ಲ. ಮತ್ತು ಶಿವಕುಮಾರ್ ಇವತ್ತು ಭೀಮಾ ನದಿ ವಿಚಾರದಲ್ಲಿ ಕೆಲವೊಬ್ರು ಹೇಳ್ತಾರೆ ಶಿವಕುಮಾರ್ ಮಾಡಿದ ಪ್ರಯತ್ನಕ್ಕಂತಲ್ಲ, ಎಲ್ಲರೂ ಕೂಡಿ ಮಾಡಿದಂಥ ಪ್ರಯತ್ನಕ್ಕೆ ಅದನ್ನು ಯಶಸ್ವಿ ಸಿಕ್ಕಿದೆ. ಅದೇ ಮಾದರಿಯಲ್ಲಿ ಇವತ್ತು ಗಾಣಗಾಪುರ ಅಭಿವೃದ್ಧಿ ಆಗ್ಲಿಕ್ಕೂ ಕೂಡ ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಒಂದು ಭರವಸೆ ಇದೆ. ಇನ್ನೊಂದು ಸ್ವಲ್ಪ ಸಮಯನ ತೆಗೆದುಕೊಳ್ಳೋಣ. ನಮ್ಗೆ ಯಾವುದೇ ರೀತಿಯಿಂದ ವೈಯಕ್ತಿಕ ತೊಂದರೆ ಆಗಲ್ಲ. ಎಲ್ಲರೂ ಬೆಂಬಲ ಮಾಡ್ತಾ ಇದ್ದಾರೆ, ಸಹಕಾರ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಸರ್ಕಾರಗಳ ಮೇಲೆ ಒತ್ತಡ ನೀವು ಹಾಕಿ, ನಾವು ಹಾಕ್ತೀವಿ. ಇನ್ನೂ ಪ್ರಯತ್ನವನ್ನ ಮಾಡೋಣ. ಮುಂದಿನ ವಾರದಲ್ಲಿ ಅದನ್ನು ಸ್ಪಷ್ಟವಾಗಿ ತೀರ್ಮಾನ ತಗೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ತಾವು ಸೋಮವಾರ, ಮಂಗಳವಾರ, ಬುಧವಾರ 3 ದಿನದಲ್ಲಿ ಯಾವತ್ತು ಡೆಲ್ಲಿಯಲ್ಲಿ ಆ ಪ್ರಯತ್ನ ಮಾಡ್ಲಿಕ್ಕಾಗ್ತದೆ ಸಾಹೇಬರು, ಮಾಡಿ ಆ ನಂತರ ಒಂದು ತೀರ್ಮಾನ ತಗೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಎಲ್ಲರಿಗೂ ಸಮಯ ಆಗಿದೆ. ನಿತಿನ್ ಗುತ್ತೇದಾರ್ ಸಾಹೇಬ್ರ ಕಾರ್ಯಕ್ರಮನೂ ಕೂಡ ಇದೆ, ತಮಗೂ ಕೂಡ ಕಾರ್ಯಕ್ರಮ ಇದೆ. ಮುಂದಿನ ವಾರ ಒಂದು ತೀರ್ಮಾನ ತಗೊಳ್ಳೋಣ ಅಂತ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ತಾವು ಈ ಸಭೆ ಸತ್ಯಾಗ್ರಹ ಸ್ಥಳಕ್ಕೆ ಬಂದು ನಮ್ಮ ಎಲ್ಲ ಇಷ್ಟು ಗೌರವಯುತವಾಗಿ ನಮ್ಮ ಬಗ್ಗೆ ಮತ್ತು ಅಭಿವೃದ್ಧಿ ಬಗ್ಗೆ ಕಳಕಳಿ ಇಟ್ಕೊಂಡಿದ್ರಲ್ಲ, ನಿಮ್ಮ ಜೊತೆ ನಾವು ಯಾವತ್ತು ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಅದೇ ಬುಧವಾರ ಡೆಲ್ಲಿಗೆ ಹೋಗ್ಬೇಕಂತಂತಾರೆ, ನಾವು ಇವತ್ತೇ ಹೋಗ್ಲಿಕ್ಕೆ ತಯಾರಿ, ಆದ್ರೆ ಆಗಲ್ಲ ಕೆಲಸ. ಅದು ನಾವು ತೋರಿಕೆಗಾಗಿ ಹೋಗೋದು ಬರೋದು ಆಗಬಾರ್ದು. ಈಗ ನಾ MY Patil ಸಾಹೇಬ್ರಿಗೆ ನೀವು ಮಾತಾಡ್ರಿ, ಈ ಲೆಟ್ರ್ ಏನಾಯ್ತು ಕೇಳ್ರಿ, what is the latest. ಸೋಮವಾರ ದಿವಸ ಅದ್ರ ಲೆಟ್ರ್ ಬರ್ಸ್, ರಿಮೈಂಡರ್ ಕಾಪಿ ಹಾಕ್ರಿ. ಅದು ಆದ್ಮೇಲೆ ನಾವು ಡೆಲ್ಲಿ ಹೋಗೋದು ವಿಚಾರ ಮಾಡ್ತೀವಿ. ಹಾರ್ಡ್ ಕಾಪಿ ಬೈ ಹ್ಯಾಂಡ್ ಒಯ್ದು ಮಾಡೋಣ, ಜಯಚಂದ್ರ ಅವ್ರಿಗೆ ಕರ್ಕೊಂಡು ಮಾಡೋಣ. ನಾವು ಟೆಕ್ನಿಕಲ್ಲಿ ಕರೆಕ್ಟಾಗಿ ಹೋದ್ರೆ ಕೆಲಸ ಆಗ್ತದೆ. ಮತ್ತೊಂದು ನಿಮ್ಗೆ ವಿನಂತಿ ಮಾಡ್ತೀವಿ, ನೀವು ಇದು ಸತ್ಯಾಗ್ರಹ ಬಿಟ್ಟರೆ ಈಸಿ ಆಗ್ತದೆ ಕೆಲಸ ಅಂತ ಹೇಳೋದಷ್ಟೇ.
ಸಾಹೇಬ್ರ, ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಇದ್ರು ಈ ತಾಲೂಕಿಗೆ ಈ ದತ್ತಾತ್ರೇಯ ಏನು ಮಾಡಿಲ್ರಿ. 6 ಸಾರಿ MLA, 5 ಸಾರಿ, 4 ಸಾರಿ ಹೆಬ್ಬಾಳ್ ಪಟ್ಟ, 4 ಇಬ್ರು MLA ಆದ್ರೆ ಗಾಣಗಾಪುರದಾಗ ಬಿಡ್ಕೊಂಡು ತಿರ್ಗಾಡೋರ್ಗು ಅವ್ರು ವ್ಯವಸ್ಥೆ ಮಾಡಿಲ್ಲ. ಸಾಹೇಬ್ರ, ನೀವು MP ಇದ್ದೀರಿ, ಮ್ಯಾಗ ಅವ್ರದದ, ಇವರು ಸ್ಟ್ರೈಕ್ ಕೂತವ್ರ, ಎಲ್ಲರೂ ನಿಮ್ ವಿಚಾರ ಮಾಡ್ರಿ. ಇವತ್ತಿನ ದಿವಸ ಈಗ ನೀವು ಏನು ಮಾಲೀಕ.
ಎಮ್ಮ ಪಡ್ಲಿ ಕೇಳಿ ಇಬ್ರು ಕಳ್ತೀರಿ ಮಾಜಿ ಆಜಿ. ಯಾಕಂದ್ರೆ ಎಲ್ಲರೂ ತಾಲೂಕ ಪ್ರತಿನಿಧಿನೂ ಬೇಕು. ಅವ್ರಿಗೆ ಹೇಳಕ್ಕಾದಷ್ಟು ಗಾಣಗಾಪುರದು ಚಿಂತೆ ಇಲ್ಲ. ಇಲ್ಲಿ DC ಕೈಯ ಪವರ್ ಅದ. DC ಕೈಯಾಗೆ ದುಡ್ಡಿದ್ರ ನಮಕ್ ನಾವೇ ಗಾಣಗಾಪುರ ಸುಧಾರಣೆ ಮಾಡ್ಕೋತೇವೆ. ಅದಕ್ಕೆ ಸಾಹೇಬ್ರ, ನೀವು ಎಲ್ಲರೂ ನಮಗೊಂದು ದತ್ತಾತ್ರೇಯನೇ ಬಂದಂಗಿದ್ದೀರಿ. ಇದಕ್ಕೆ ಏನು ಲೆಟರ್ ಕೊಡೋದು ಲೆಟರ್ ಕೊಡ್ತೇವೆ. ಆ ಲೆಟರ್ ತಗೊಂಡಿಕೆ ದಿಲ್ಲಿಗೆ ಈಗ ನೀವು ಇಬ್ರು ಯಾರು ನಮ್ಮ ನೀವು ನಿತಿನ್ ಗುತ್ತೇದಾರು ನೀವು ಹೋಗಿ ಜವಾಬ್ದಾರಿ ಮಾಡಿ ಮಾಡ್ಕೊಂಬರ್ರಿ. ನಿಮ್ಗೂನು ಕೈ ಜೋಡ್ತೇವೆ ಸಾಹೇಬ್ರ. ಒಂದು ಹಠ ಹಿಡಿಬೇಡ್ರಿ. ಇವ್ರದಿಂದ ಕೆಲಸ ಆಗ್ತದ, ನೀವು ಕೆಲಸ ಮಾಡ್ಕೊಂಡ್ಬಿಡ್ರಿ.
ದಯವಿಟ್ಟು ಸಾಹೇಬ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಏನು ವಿನಂತಿ, ದೇವೇಗೌಡ ಸಾಹೇಬರು ಈಗಾಗಲೇ ಲೆಟರ್ ಬರೆದಿದ್ದಾರೆ, ಕುಮಾರಸ್ವಾಮಿ ಅವರು ಮಾತಾಡ್ತಾ ಇದ್ದಾರೆ. ಒಂದು ಅಪ್ರೋಚ್ ಆಗಲಿ, ನೋಡೋಣ ಅದ್ರ ಸ್ಟೇಟಸ್ ಏನಿದೆ ಸಾಹೇಬ್ರ ಅಂತ. ಈ MLA ಸಾಹೇಬರಿಗೆ, ಮಾಜಿ ಸಚಿವ ಮಾಲಿಕೆ ಗುತ್ತೇದಾರ ಸಾಹೇಬರಿಗೆ ಅವ್ರಿಗೂ ಕರ್ಸೋಣ, ಕರೆಸಿ ಎಲ್ಲರೂ ಒಂದು ಮೀಟಿಂಗ್ ಮಾಡಿ ಒಂದು ತೀರ್ಮಾನ ತಗೊಳ್ಳೋಣ. ದಯವಿಟ್ಟು ನಾನೇನು ಜಿದ್ದು ಮಾಡ್ತಾ ಇಲ್ಲ, ನನ್ನ ಹೋರಾಟ ಹಿಂತಕ್ಕೋಬೇಕು ಈಗ ಆಗೇ ಬಿಡ್ತತ್ತಲ್ಲ. ಭೀಮಾ ನದಿ ವಿಚಾರ ಬೇರೆ, ನೀರು ಅವತ್ತು ಬೇಕೇ ಆಗಿತ್ತು, ಕುಡಿಲಿಕ್ಕೆ ನೀರಿಲ್ಲಾರ ಪರಿಸ್ಥಿತಿ. ಇವತ್ತು ಒಂದೇ ದಿನದಾಗ ತೀರ್ಮಾನ ಆತತ್ ನಾನು ಒಪ್ಕೊಳ್ಳ, ನನಗನ್ನು ಕೂಡ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡೇ ಕೂತಿದ್ದು. ನೀವು ಒಂದು ಪ್ರಯತ್ನ ಮಾಡಿ, ನಿಮಗೆಲ್ಲ ಕರೆಸಿ ಒಂದು ಚರ್ಚೆ ಮಾಡಿ ಒಂದು ಮೀಟಿಂಗ್ ಮಾಡಿ ಮುಂದಿಂದ ಏನು ರೂಪುರೇಷೆ ಮಾಡಬೇಕು, ಇದು ಅಭಿವೃದ್ಧಿಗೆ ಮುಂದಿನ ರೂಪುರೇಷೆ ಯಾವ ರೀತಿಯಿಂದ ಮಾಡಬೇಕು, ಹೋರಾಟ ಹ್ಯಾಂಗೆ ಮುಂದುವರಿಸಬೇಕು, ಯಾರ್ಯಾರ ಜವಾಬ್ದಾರಿ ಏನಿದೆ, ಯಾವ ರೀತಿಯಿಂದ ಕೆಲಸ ಆಗಬೇಕಾಗಿದೆ ಅನ್ನೋದನ್ನ ತೀರ್ಮಾನ ಮುಂದಿನ ವಾರದಲ್ಲಿ ಮಾಡಿ ಇದನ್ನ ಕೈ ಬಿಡ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿ ಮನವಿ ಮಾಡ್ಕೋತೀನಿ. ದಯವಿಟ್ಟು ನನ್ನ ಬಗ್ಗೆ ಅನ್ಯತ ಭಾವಿಸಬೇಡ್ರಿ. ಎಲ್ಲರ ಭಾವನೆಗಳೇ ನನ್ನ ಮಾತುಗಳು ಅನ್ನತಕ್ಕಂಥದ್ದನ್ನ ತಾವು ತಮಗೆ ಮನವರಿಕೆ ಮಾಡ್ತೇನೆ. ಎಲ್ಲರಿಗೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೆಗೆದುಕೊಳ್ಳಿ.